News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮಂಡ್ಯದಲ್ಲಿ ಭಗವಾನ್ ಧ್ವಜ ವಿಚಾರ ಏನಿದೆ, ಆ ವಿಚಾರವನ್ನ ಇಟ್ಕೊಂಡು ಎರಡು ಪಕ್ಷಗಳು ರಾಜಕಾರಣವನ್ನು ಮಾಡ್ಲಿಕ್ಕೆ ಕೊಡ್ತಾ ಇದ್ದಾವ. ಅಂದ್ರೆ ಅದೊಂದಲೇ ನೋಡಿ, ಆ ತುಂಬಾ ವರ್ಷಗಳಿಂದ ಈ ಭಗವಾನ್ ಇದು ಮಂಡ್ಯದಲ್ಲಿ ಇಂಥ ವಿಚಾರಗಳು ಸದ್ದು ಮಾಡ್ತಲೇ ಇದ್ವು. ಉರಿಗೌಡ ಮತ್ತು ನಂಜೇಗೌಡ, ಯಾರು ಉರಿಗೌಡ ಮತ್ತು ನಂಜೇಗೌಡ ಅಂತ ಇಬ್ಬರ ಒಂದು ಪ ಎರಡು ಪಾತ್ರಗಳನ್ನು ತಂದು ಇವರು ಟಿಪ್ಪು ಕೊಂದವು ಇವರು ಅಂತೇಳಿ ಒಮ್ಮೆ ಅಲ್ಲಿ ಆರಂಭ ಆಯಿತು, ಉರಿಗೌಡ ಮತ್ತು ನಂಜೇಗೌಡ ಅಂತ. ಬಟ್ ಅಷ್ಟು ಸಮರ್ಥವಾಗಿ ಅದನ್ನು ಬಿಜೆಪಿ ಕೈಯಲ್ಲಿ ನಿಭಾಯಿಸ್ಲಿಕ್ಕಾಗಲಿಲ್ಲ. ಕಾರಣ ಅವತ್ತದಲ್ಲಿ ಸಿಂಗಲ್ ಆಗಿತ್ತು. ಕಾರಣ ಏನಂದ್ರೆ ಬಿಜೆಪಿ ಸಿಂಗಲ್ ಆಗಿತ್ತು. ಬಿಜೆಪಿ ಮಂಡ್ಯದಲ್ಲಿ ಅಂತ ಸ್ಟ್ರೆಂತ್ ಇರಲಿಲ್ಲ, ಇವತ್ತು ಕೂಡ ಇಲ್ಲ, ಅವತ್ತು ಇರಲಿಲ್ಲ, ಇವತ್ತು ಕೂಡ ಅಲ್ಲಿ ಸ್ಟ್ರೆಂತ್ ಇಲ್ಲ. ಆದರೆ ಯಾವಾಗ ಕುಮಾರಸ್ವಾಮಿ ಜೊತೆ ಸೇರ್ಕೊಂಡ್ರು, ಅದರಲ್ಲೂ ಕುಮಾರಸ್ವಾಮಿ ಯಾವಾಗ ಕಲ್ಲಡ್ಕ ಪ್ರಭಾಕರ ಭಟ್ಟರನ್ನ ಭೇಟಿಯಾಗಿ ಬಂದ್ರು, ಆಗ ಅಲ್ಲಿ ಆಟೋಮೆಟಿಕ್ ಆಗಿ ಇಂಥ ಒಂದು ವಿಚಾರವನ್ನ ಹಿಡಿದು, ಒಂದು ಭಗವಾನ್ ಧ್ವಜವನ್ನು ಆರಿಸುವಂಥ ವಿಚಾರವನ್ನ ಹಿಡಿದು ಗಲಾಟೆಯನ್ನು ಆರಂಭಿಸಿದ್ರು. ಈಗ ಅಲ್ಲಿ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಹಾಕಿದ್ರು ಕೂಡ ಅದು ಇಂಡಿಯನ್ ನ್ಯಾಷನಲ್ ಫ್ಲಾಗ್ಗಿಂತ ಭಗವಾನ್ ಧ್ವಜನೇ ದೊಡ್ಡದು ಅನ್ನೋ ಥರ ಅಥವಾ ಹನುಮಾನ್ ಧ್ವಜನೇ ದೊಡ್ಡದು ಅನ್ನೋ ಥರ ಅಲ್ಲಿ ದೊಡ್ಡ ಏನು ಒಂದು ಕಿಡಿಯನ್ನೇ ಒತ್ತಿದ್ದಾರೆ. ಆದರೆ ಅದೇ ಹೊತ್ತಲ್ಲಿ ಈ ಕಡೆ ನೋಡಿದ್ರೆ ಸಿದ್ದರಾಮಯ್ಯ ಅದಕ್ಕೆಲ್ಲ ನಾನು ಕೇರೆ ಮಾಡಲ್ಲ, ಅದಕ್ಕೆಲ್ಲ ನಾನು ಕೇರ್ ಮಾಡಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ಕೇರ್ ಮಾಡಲ್ಲ ಅಂತ ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಿದ್ದಾರೆ. ಜೊತೆಗೆ ನೀವೇನೇ ಮಾಡಿದರೂ ಕೂಡ ನಾವು ಹದಿನೈದರಿಂದ ಇಪ್ಪತ್ತು ಸ್ಥಾನವನ್ನು ಗೆಲ್ತೇವೆ, ಹದಿನೈದರಿಂದ ಹದಿನೆಂಟು ಸ್ಥಾನವನ್ನಾದರೂ ಕಡೆ ಪಕ್ಷ ನಮ್ಮ ಕಾಂಗ್ರೆಸ್ ಪಾರ್ಟಿ ಗೆಲ್ಲುತ್ತೆ. ನಿಮ್ಮ ಇಂಥ ಸಣ್ಣ ರಾಜಕೀಯದಿಂದ, ಇಂಥ ಸಣ್ಣ ಇಂಥ ರಾಜಕಾರಣದಿಂದ ನೀವೇನು ಮಾಡೋಕ್ಕಾಗಲ್ಲ, ನೀವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಟಾಂಗನ ಕೊಡ್ತಿದ್ದಾರೆ. ಹಾಗಾದ್ರೆ ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಒಂದು ಸಣ್ಣ ಕಿಡಿ ಈ ರಾಜ್ಯವನ್ನ ಗೆಲ್ಲಿಸ್ಬೋದ ಬಿಜೆಪಿಯವರಿಗೆ? ಅದು ಇಂಥ ಚುನಾವಣೆ ಹತ್ತಿರದಲ್ಲಿದ್ದಾಗ ಕಾಂಗ್ರೆಸ್ ಇಂಥ ಒಂದು ಇದಕ್ಕೆ ಕೈ ಹಾಕ್ಬೇಕಿತ್ತ? ಬಿಜೆಪಿ ಇದೇ ಸಮಯವನ್ನ ಕಾದು ಕಿಡಿಯನ್ನ ಹಚ್ತಿದ್ಯಾ? ಹಾಗಾದ್ರೆ ಏನದು ಭಗವಾನ್ ಧ್ವಜದ ವಿವಾದ? ಈ ಒಂದು ವಿವಾದ ಸಂದರ್ಭದಲ್ಲೇ ಆ ಸಿದ್ದರಾಮಯ್ಯ ಅವರು ಸಮೀಕ್ಷೆ ಸಮೀಕ್ಷಾ ವರದಿಯನ್ನು ಮುಂದಿಡ್ತಾ ಇರೋದು ಯಾಕೆ? ಒಂದು ಕಡೆ ಸಿದ್ದರಾಮಯ್ಯ ಅಹಿಂದ ಅಸ್ತ್ರವನ್ನು ಇಟ್ಕೊಂಡು ಓಡ್ತಾ ಇದ್ರೆ, ಈ ಕಡೆ ನಿನ್ನೆಯಲ್ಲಿ ಅಹಿಂದ ಸಮಾವೇಶವನ್ನ ಮಾಡ್ತಾರೆ ಹೋಗ್ಬಿಟ್ಟು ಸಿಮ ಸಿದ್ದರಾಮಯ್ಯ ಸಮಾವೇಶವನ್ನ ಅಟೆಂಡ್ ಮಾಡ್ತಾರೆ. ಅಲ್ಲಿ ಜಾತಿ ಗಣತಿ ವಿಚಾರವನ್ನ ಮಾತನಾಡ್ತಾರೆ ಸಿದ್ದರಾಮಯ್ಯ, ಜಾತಿ ಗಣತಿ ವಿಚಾರವನ್ನ ಮಾತಾಡ್ತಾರೆ. ಅದೇ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಏನು ಹನುಮಾನ್ ಧ್ವಜ ವಿಚಾರವನ್ನ ವಿಚಾರದ ಕಿಡಿಯನ್ನು ಒತ್ತಿಸ್ತಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು.
ಇದರಿಂದ ಯಾರಿಗೆ ಉಪಯೋಗ, ಯಾರಿಗೆ ನಷ್ಟ, ಏನಾಗ್ಬೋದು, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತಾರೆ ವೀಕ್ಷಕರೇ. ಮಾಹಿತಿ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳಿದೆ. ಇಂಥ ಸಂದರ್ಭದಲ್ಲಿ ಇಂಥ, ಏಕೆಂದರೆ ನಮ್ಮ ರಾಜಕಾರಣಿಗಳೇ ಹಾಗೆ ಇಂಥ ಸಂದರ್ಭವನ್ನೇ ಕಾಯ್ತಕ್ಕಂಥದ್ದು, ಇಂಥ ಸಂದರ್ಭದಲ್ಲೇ ಕಾಯ್ದು ವಿವಾದ ಕಿಡಿಯನ್ನು ಹಚ್ಚಿ ತಮ್ಮ ಬೇಳೆ ಕಾಳುಗಳನ್ನ ಬೇಯಿಸ್ಕೊಳ್ತಕ್ಕಂಥದ್ದು. ಇನ್ನು ಒಂದೂವರೆ ಒಂದು ನಾಲ್ಕೈದು ತಿಂಗಳು ಕಳೆದ ನಂತರ ಹನುಮಾನ್ ಧ್ವಜನೂ ಗೊತ್ತಿರಲ್ಲ, ಈ ಕಡೆ ಅವರಿಗೆ ಐದು ಅಸ್ತ್ರನೂ ಗೊತ್ತಿರಲ್ಲ ಕಾಂಗ್ರೆಸ್ನವ್ರಿಗೆ. ಇದುವರೆಗೆ ಕರ್ನಾಟಕದಲ್ಲಿ ಈ ಎರಡು ಪಕ್ಷಗಳು ಎರಡು ಪಕ್ಷಗಳು ಇವು. ಈ ಎರಡು ಪಕ್ಷಗಳು ಒಂದ್ ಕಡೆ ಒಬ್ಬ ಒಬ್ರು ಹಿಂದುತ್ವ ಅಂದ್ರೆ ಮತ್ತೊಬ್ರು ಮುಸ್ಲಿಮರು, ಅಲ್ಪಸಂಖ್ಯಾತರು, ಹೈಂದ ಅಂತ ಹೇಳ್ಕೊಂಡು ಎರಡು ಸಮುದಾಯವನ್ನು ಇಟ್ಕೊಂಡು ಎಳೆದಾಡಿ ಎಳೆದಾಡಿ ರಾಜಕಾರಣವನ್ನು ಮಾಡ್ತಿದ್ದಾರೆ. ಆ ಮೊನ್ನೆ ಚಿತ್ರದುರ್ಗದಲ್ಲಿ ಸಿದ್ದರಾಮಯ್ಯನವರು ಅಹಿಂದ ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ, ಜಾತಿ ಗಣತಿಯ ಬಗ್ಗೆ ಮಾತನಾಡ್ತಾರೆ, ತುಳಿತಕ್ಕೆ ಒಳಗಾದ ಜಾತಿಗಳನ್ನ ಸಂಘಟನೆ ಆಗ್ಬೇಕು ಅಂತ ಹೇಳ್ತಾರೆ. ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಜಾತಿಗಳು ಸಂಘಟನೆ ಆಗ್ಬೇಕು, ನಮ್ಮ ಹಕ್ಕನ್ನ ನಾವು ಕೇಳ್ತೀವಿ, ನಮ್ಮ ಹಕ್ಕು ನಮಗೆ ಬೇಕು ಅಂತ ನಾವು ಕೇಳಬೇಕು, ಅಲ್ಲಿವರೆಗೆ ಹೋರಾಟವನ್ನು ನಿಲ್ಲಬಾರ್ದು ಅನ್ನೋ ತರ ಮಾತುಗಳನ್ನ ಆಡ್ತಾ ಹೋಗ್ತಾರೆ. ಈ ಕಡೆ ಮಂಡ್ಯದಲ್ಲಿ ಒಕ್ಕಲಿಗರ ಕೋಟೆಯಲ್ಲಿ ಒಕ್ಕಲಿಗರ ಕೋಟೆಯಲ್ಲಿ ಹನುಮಾನ್ ಧ್ವಜ ವಿಚಾರ ಸ್ಫೋಟಗೊಳ್ಳುತ್ತೆ. ಒಂದ್ ಕಡೆ ಅಯೋಧ್ಯೆ ಅಯೋಧ್ಯೆ ವಿಚಾರ, ಮತ್ತೊಂದು ಕಡೆ ಹನುಮಾನ್ ಧ್ವಜ ವಿಚಾರ. ಈ ಹನುಮಾನ್ ಧ್ವಜ ವಿಚಾರ ಯಾವಂತಕ್ಕೆ ಹೋಗುತ್ತೆ ಅಂತಂದ್ರೆ, ಇಲ್ಲಿ ಇಲ್ಲಿ ಏನಿಗೆ ನೀವು ಹನುಮ ಹನುಮಾನ್ ಧ್ವಜವನ್ನ ಇಳಿಸಿದ್ದೀರಾ, ಈ ಹನುಮಾನ್ ಧ್ವಜವನ್ನ ಇಡೀ ರಾಜ್ಯದ ಪ್ರತಿ ಮನೆ ಮೇಲೆ ಹಾರಿಸ್ತೀವಿ ನಾವು, ಇಡೀ ರಾಜ್ಯದ ಪ್ರತಿಯ ಮನೆಯ ಮೇಲೆ ಹನುಮಾನ್ ಧ್ವಜವನ್ನ ಹಾರಿಸ್ತೀವಿ ಅಂತ ಹೇಳ್ತಾರೆ ವಿಶ್ವ ಹಿಂದೂ ಪರಿಷತ್ ಅವರು. ಅಂದ್ರೆ ಇದನ್ನ ರಾಜಕೀಯ ರಾಜಕೀಯಗೊಳಿಸಿ ಹಿಂದುತ್ವವನ್ನ ಎಚ್ಚರಗೊಳಿಸಿ ಜನರ ಭಾವನೆ ಮೇಲೆ ರಾಜಕಾರಣವನ್ನ ಮಾಡ್ತಕ್ಕಂಥ ಕೆಲಸವನ್ನ ಬಿಜೆಪಿ ಮಾಡ್ಲಿಕ್ಕೆ ಹೊರಟ್ರೆ, ಈ ಕಡೆ ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಂದ ಅಸ್ತ್ರವನ್ನ ಇಟ್ಕೊಂಡು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಮತ್ತೆ ಸಣ್ಣ ಪುಟ್ಟ ಸಮುದಾಯಗಳನ್ನ ಒಟ್ಟು ಸೇರಿಸಿ ಸಮಾವೇಶವನ್ನ ಮಾಡುವ ಮೂಲಕ ಅವರ ಭಾವನೆಯ ಮೇಲೆ ರಾಜಕಾರಣವನ್ನ ಮಾಡಲಿಕ್ಕೆ ಕಾಂಗ್ರೆಸ್ ಹೊರಡುತ್ತೆ. ಜೊತೆಗೆ ಇದೇನಂತಂದ್ರೆ, ಇದೇನು ಹೊಸ್ತ ಮಂಡ್ಯದಲ್ಲಿ ಈಗಲ್ಲ, ತುಂಬಾ ದಿನಗಳಿಂದ ಮಂಡ್ಯದಲ್ಲಿ ಬಿಜೆಪಿ ಕಹಾಳೆಯನ್ನ ಊದಬೇಕು ಅಂತ ತುಂಬಾ ಪ್ರಯತ್ನವನ್ನ ಪಡ್ತಾ ಇತ್ತು, ತುಂಬಾ ಪ್ರಯತ್ನವನ್ನ ಮಾಡ್ತಾ ಬಂದ್ರು. ಆದರೆ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ. ಯಾಕೆಂದ್ರೆ ಮಂಡ್ಯದಲ್ಲಿ ಹೇಳ್ಕೊಳ್ಳುವಂತ ಒಂದು ಸ್ಟ್ರೆಂತ್ ಇರಲಿಲ್ಲ ಬಿಜೆಪಿಗೆ, ಇದು ಸತ್ಯ. ಯಾಕೆಂದ್ರೆ ಹೇಳ್ಕೊಳ್ಳುವಂತ ಒಂದು ಸ್ಟ್ರೆಂತ್ ಇರಲಿಲ್ಲ ಅಲ್ಲಿ ಮಂಡ್ಯದಲ್ಲಿ, ಯಾವುದೇ ಕಾರಣಕ್ಕೂ ಒಂದು ಸ್ಟ್ರೆಂತ್ ಇರಲಿಲ್ಲ. ಆದರೆ ಕುಮಾರಸ್ವಾಮಿ ಯಾವಾಗ ಕೈ ಜೋಡಿಸಿದ್ರೋ ಬಿಜೆಪಿ ಜೊತೆ, ಆಗ ಮಂಡ್ಯವನ್ನು ಮಂಡ್ಯದಲ್ಲಿ ಬಿಜೆಪಿ ಆಟ ಆಡಲಿಕ್ಕೆ ಒಂದು ಒಳ್ಳೆ ಸ್ಟ್ರೆಂತ್ ಸಿಕ್ತು. ಯಾಕೆಂದ್ರೆ ಇವತ್ತು ನೀವು ಒಂದು ಆ ಒಂದು ವಿಡಿಯೋವನ್ನು ನೋಡ್ತಾ ಇದ್ರೆ ಅಥವಾ ಒಂದು ವಿಜಲ್ಸ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇತ್ತು. ಯಾಕೆಂದ್ರೆ ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನ ಹಾಕಿದ್ರು, ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನ ಹಾಕಿದ್ರು. ಅದರ ಜೊತೆಗೆ ಎಲ್ಲ ಕಾರ್ಯಕರ್ತರು ಜೆ ಡಿ ಎಸ್ ಇಂದ ಯಾರೆಲ್ಲ ಹೋಗಿದ್ರು ಅಲ್ಲಿಗೆ ಅವರೆಲ್ಲರೂ ಕೂಡ ಕೇಸರಿ ಶಾಲ್ ಹಾಕಿದ್ರು. ಎಲ್ಲೂ ಕೂಡ ಜೆ ಡಿ ಎಸ್ ಶಾಲ್ ಇರಲಿಲ್ಲ ಅದರೊಳಗಡೆ. ಒಬ್ರು ಕೂಡ ಜೆ ಡಿ ಎಸ್ ಚಿಹ್ನೆ ಇರ್ತಕ್ಕಂಥ ಅಥವಾ ಜೆ ಡಿ ಎಸ್ಗೆ ಸಂಬಂಧಪಟ್ಟಂತ ಯಾವ ಇದನ್ನು ಬಳಸ್ತಿಲ್ಲ. ಒಂದ್ ರೀತಿ ಆ ಜೆ ಡಿ ಎಸ್ಸಿನ ಜೆ ಡಿ ಎಸ್ ಚಿಹ್ನೆಗಳನ್ನ ಅಥವಾ ಜೆ ಡಿ ಎಸ್ನ ಆ ಬಿಜೆಪಿ ಮನೆ ಒಳಗಡೆ ಅಡೆ ಇಟ್ಟಿದವರಾಗೆ ಕೇಸರಿ ಶಾಲ್ ಹಾಕೊಂಡು ಪುಟ್ಟರಾಜ್ ಅವ್ರು ಇರ್ಬೋದು, ಅಥವಾ ಅಲ್ಲಿ ಬಂದಿದ್ದಂಥ ಉಳಿದಂಥ ಏನೆಲ್ಲ ಜೆ ಡಿ ಎಸ್ ಇವ ಇವರಿದ್ರು ಅವರೆಲ್ಲರೂ ಕೂಡ ಕೇಸರಿ ಶಾಲು ಕೇಸರಿ ಧ್ವಜಗಳನ್ನು ಹಿಡಿದು ಪ್ರತಿಭಟನೆಯನ್ನ ಮಾಡಿದ್ರು. ಕುಮಾರಸ್ವಾಮಿ ಜೆ ಡಿ ಎಸ್ನ ಸಂಪೂರ್ಣವಾಗಿ ಬಿಜೆಪಿ ಮಾಡುವಂತಹ ರೀತಿನಲ್ಲಿ ಇಡೀ J D S B J P ಜೊತೆ ವಿಲೀನವ ವಿಲೀನವಾಗಿದೆಯೇನೋ ಅನ್ನೋ ಥರದಲ್ಲಿ ಮಂಡ್ಯದಲ್ಲಿ ಇವತ್ತು ಕಾಣಿಸ್ಕೊಂಡ್ರು. ಹಾಗಾಗಿ ಇಡೀ ಮಂಡ್ಯದಲ್ಲಿ ಏನು ಜೆ ಡಿ ಎಸ್ ಮತ್ತು ಬಿಜೆಪಿ ಸೇರಿ ಒಂದು ದೊಡ್ಡ, ಅದು ಸಣ್ಣ ಪುಟ್ಟ ಕಿಡಿಯಲ್ಲ, ಹಚ್ಚಿರ್ತಕ್ಕಂಥ ಕಿಡಿ ತುಂಬ ಭಯಂಕರವಾದಂಥ ಒಂದು ಕಿಡಿಯನ್ನು ಹಂಚಿಸಿದ್ರು. ಆ ಕಿಡಿ ಈಗ ರಾಜ್ಯಾದ್ಯಂತ ತಲುಪಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರ ಸುಲಭವಾಗಿ ಮಾಡುತ್ತೆ. ಯಾಕೆಂದ್ರೆ ಸಂಘ ಪರಿವಾರಕ್ಕೆ ಬೇಕಿರ್ತಕ್ಕಂಥದ್ದೇ ಇದು. ಆ ಕಿಡಿಯನ್ನು ಇವರು ಹಚ್ಚಿದ್ದಾರೆ. ಈ ಕಿಡಿ ಇಡೀ ರಾಜ್ಯಾದ್ಯಂತ ಇವರು ಉರಿಸ್ಲಿಕ್ಕೆ ಆರಂಭ ಆಗಿದ್ದಾರೆ. ಆದರೆ ಈ ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡ್ತಾರೆ, ನೀವು ಇಂಥ ಒಂದು ರಾಜಕಾರಣವನ್ನ ಮಾಡಿ ಏನು ಮಾಡ್ಲಿಕ್ಕಾಗಲ್ಲ, ನಾವು ಸಮೀಕ್ಷೆಯನ್ನು ಮಾಡಿದ್ದೇವೆ, ನಾವು ನಿಮ್ಮ ಥರ ಸುಮ್ಮನೆ ಹೇಳಲ್ಲ, ನಾವು ನಿಮ್ಮ ಥರ ಸುಮ್ಮನೆ ಬಾಯಲ್ಲಿ ಹೇಳಲ್ಲ, ಹದಿನ ಹನ್ನೆರಡು ಗೆಲ್ತೀವಿ, ಹದಿನೈದು ಗೆಲ್ತೀವಿ, ಇಪ್ಪತ್ತು ಗೆಲ್ತೀವಿ, ಇಪ್ಪತ್ತೈದು ಗೆಲ್ತೀವಿ ಅಂತ ಸುಮ್ಮನೆ ಹೇಳಲ್ಲ. ನಮಗೆ ಸಮೀಕ್ಷೆ ಮಾಡಿಸಿದ್ದೀವಿ, ಸಮೀಕ್ಷೆ ನಮ್ಮ ಮುಂದಿದೆ, ಹದಿನೈದರಿಂದ ಹದಿನೆಂಟು ಸ್ಥಾನಗಳನ್ನು ನಾವು ಸುಲಭವಾಗಿ ಗೆಲ್ತೀವಿ, ಹದಿನೈದು ಹದಿನೆಂಟು ಸ್ಥಾನವನ್ನು ನಾವು ಸುಲಭವಾಗಿ ಗೆಲ್ತೀವಿ, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಏನಾದರೂ ಮಾಡ್ಕೊಳ್ಳಿ ಅಂತ. ಸಿದ್ದರಾಮಯ್ಯ ಇಷ್ಟೊಂದು ಧೈರ್ಯವಾಗಿ ಹೇಳಲಿಕ್ಕೆ ಕಾರಣ ಏನು? ಇಂಥ ಒಂದು ವಿವಾದ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಒಂದ್ ಕಡೆ ಅಯೋಧ್ಯೆಯಲ್ಲೇ ಇದೆ, ಮತ್ತೊಂದು ಕಡೆ ಈಗ ಈ ಹನುಮಾನ್ ಧ್ವಜ ಧ್ವಜದ ವಿವಾದವಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ಸಿದ್ದರಾಮಯ್ಯ ಇಷ್ಟೊಂದು ಧೈರ್ಯವಾಗಿ ಹೇಗೆ ಹೇಳ್ತಾರೆ ಆ ಹದಿನೈದರಿಂದ ಹದಿನೆಂಟು ಸ್ಥಾನವನ್ನು ನಾವು ಗೆಲ್ತೀವಿ ಅಂತ? ಕಾರಣ ಏನಂತಂದ್ರೆ, ಕಳೆದ ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ ಹಳೆ ಮೈಸೂರು ಭಾಗ ಮತ್ತೆ ಈ ದಕ್ಷಿಣ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಲ್ಲೆಲ್ಲ ಆ ಏನು ಅಲ್ಪಸಂಖ್ಯಾತರ ಮತಗಳು, ಅಲ್ಪಸಂಖ್ಯಾತರ ಮತ ಇದ್ವು, ಇವು ಬೈಫರ್ಕೇಟ್ ಆಯ್ತಾ ಇದ್ವು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್. ಅಲ್ಪಸಂಖ್ಯಾತರಷ್ಟೇ ಅಲ್ಲ, ಅಹಿಂದ ಮತಗಳು ಏನು ಹಿಂದುಳಿದವರು, ದಲಿತರು ಅಥವಾ ಬ್ಯಾಕ್ವರ್ಡ್ ಕ್ಲಾಸಸ್ ಇತ್ತು, ತೀರಾ ಕುರುಬರು ಇರ್ಬೋದು ಅಥವಾ ಇತರ ಇತರ ಬೇರೆ ಬೇರೆ ಕೆಟಗರಿಗಳ ಮತಗಳಿದ್ವು, ಇವೆಲ್ಲ ಬೈಫರ್ಕೇಟ್ ಆಯ್ತಾ ಇದ್ವು, ಒಂದೇ ಕಡೆಗೆ ಹೋಗ್ತಿರ್ಲಿಲ್ಲ. ಯಾವುದೇ ಒಬ್ಬ ಅಭ್ಯರ್ಥಿ ಗೆಲ್ಬೇಕಾದ್ರೆ ಒಂದು ಸಮುದಾಯದ ಮತಗಳಿಂದ ಗೆಲ್ಲಿಕ್ಕಾಗಲ್ಲ, ಇದು ಸ್ಪಷ್ಟ. ಯಾಕೆಂದ್ರೆ ಎಲ್ಲೇ ಒಬ್ಬ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂದ್ರೆ ಅಲ್ಲಿ ಅಹಿಂದ ಮತ ಬೇಕೇ ಬೇಕು. ಯಾವುದೇ ಕ್ಷೇತ್ರಕ್ಕೋಗಿ ಕೇವಲ ಒಕ್ಕಲಿಗರಿಂದನೇ ಒಂದು ಕ್ಷೇತ್ರವನ್ನು ಗೆಲ್ಲಿಕ್ಕಾಗಲ್ಲ, ಲಿಂಗಾಯತರಿಂದನೇ ಒಂದು ಕ್ಷೇತ್ರ ಗೆಲ್ಲಿಕ್ಕಾಗಲ್ಲ, ಅಥವಾ ಶೆಟ್ಟರಿಂದನೇ ಒಂದು ಕ್ಷೇತ್ರವನ್ನು ಗೆಲ್ಲಿಕ್ಕಾಗಲ್ಲ. ಬದಲಾಗಿ ಅಲ್ಲಿರ್ತಕ್ಕಂಥ ಅಹಿಂದ ವೋಟರ್ ಸೇರಿದ್ರೆ ಮಾತ್ರ ಆ ಕ್ಷೇತ್ರವನ್ನ ಗೆಲ್ಲಿಕ್ಕೆ ಸಾಧ್ಯ. ಹಾಗಾಗಿ ಸಿದ್ದರಾಮಯ್ಯ ಮಾಡಿರೋ ಸಮೀಕ್ಷೆ, ಮಾಡಿಸಿರ್ತಕ್ಕಂಥ ಸಮೀಕ್ಷೆ ಇದು, ಸಿದ್ದರಾಮಯ್ಯ ಅವರೇ ಮಾಡಿಸಿರ್ತಕ್ಕಂಥ ಸಮೀಕ್ಷೆ. ಆ ಸಮೀಕ್ಷೆ ಪ್ರಕಾರ ಅವ್ರು ಹದಿನೈದರಿಂದ ಹದಿನೆಂಟು ಗೆಲ್ತಾರೆ. ಜೊತೆಗೆ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಕೂಡ ಕೈ ಹಿಡಿಯುತ್ತೆ ಅಂತ ಹೇಳುತ್ತೆ ಆ ಸಮೀಕ್ಷೆ. ಈ ಎಲ್ಲದರ ಧೈರ್ಯದ ಮೇಲೆ ಎಲ್ಲದರ ಧೈರ್ಯದ ಮೇಲೆ ಅಹಿಂದ ವೋಟರ್ಸ್ ಬಲದ ಮೇಲೆ ಸಿದ್ದರಾಮಯ್ಯ, ಅಹಿಂದ ವೋಟರ್ಸ್ ನಂಬಿಕೆಯ ಮೇಲೆ ಸಿದ್ದರಾಮಯ್ಯನವರು ಆ ಟ್ವೀಟ್ ಮಾಡ್ತಾರೆ, ಹದಿನೈದರಿಂದ ಎಂಟು ಹದಿನೆಂಟು ಸ್ಥಾನವನ್ನು ಗೆಲ್ತೇವೆ ಅಂತ. ಒಂದ್ ಕಡೆ ಸಿದ್ದರಾಮಯ್ಯ ಅಹಿಂದ ಅಸ್ತ್ರವನ್ನು ಇಟ್ಕೊಂಡು ಹೋಗ್ತಾ ಇದ್ರೆ, ಮತ್ತೊಂದ್ ಕಡೆ ಬಿಜೆಪಿ ಹಿಂದುತ್ವದ ಅಸ್ತ್ರವನ್ನ ಬಿಗಿಗೊಳಿಸ್ತಾ ಹೋಗ್ತಾ ಇದೆ. ಗೊತ್ತಿಲ್ಲ, ಇನ್ನ ಒಂದು ನಾಲ್ಕು ನಾಲ್ಕೈದು ತಿಂಗಳು ಚುನಾವಣೆ ಇದೆ, ಎಂ ಪಿ ಚುನಾವಣೆ ಇದೆ. ಆ ಚುನಾವಣೆ ನಿಜವಾಗ್ಲೂ ಇದು ವರ್ಕ್ ಆಗುತ್ತೋ ಗೊತ್ತಿಲ್ಲ. ಜೊತೆಗೆ ಅಮಾಯಕರು ಸಾಯ್ತಿದ್ದಾರೆ ಇಂಥ ಇದರಿಂದಾಗಿ. ಅಮಾಯಕರು ಮಧ್ಯ ಮಧ್ಯೆ ಸಿಗ್ತಾರೆ, ಏನೋ ಬರುತ್ತೆ, ಯಾವ್ದೋ ಆಗ್ತವೆ, ಏಟ್ ಬೀಳ್ತವೆ, ಒದೆ ಬೀಳ್ತವೆ. ಅಲ್ಲಿ ಹೋಗಿ ಮಾಡ್ತಕ್ಕಂಥ ದೊಂಬಿ ಗಲಾಟೆಗಳಲ್ಲಿ ಅಮಾಯಕರ ಪ್ರಾಣಗಳ ಪ್ರಾಣಗಳಿಗೆ ಬೆಲೆನೇ ಇಲ್ದಂಗೆ ಆಗುತ್ತೆ ಇಂಥ ಗಲಾಟೆಗಳಿಂದ. ಒಟ್ಟಾರೆ ಅವರಂತೂ ರಾಜಕಾರಣವನ್ನ ಮಾಡ್ತಾರೆ. ಯಾಕೆಂದ್ರೆ ಅಲ್ಲಿ ಆರ್ ಅಶೋಕ್ ಮಗನು ಬಂದು ಲಾಠಿಗೇಟ್ ತಿನ್ನಲ್ಲ, ಇದರಲ್ಲಿ ಕುಮಾರಸ್ವಾಮಿ ಮಗ ನಿಖಿಲ್ ಕುಮಾರಸ್ವಾಮಿ ಬಂದಲ್ಲಿ ಲಾಠಿಗೇಟ್ ತಿನ್ನಲ್ಲ. ಅಲ್ಲಿ ಪಾಪ ಯಾರೋ ಅಮಾಯಕರು ಬರ್ತಾರೆ, ಅವ್ರಿಗೆ ಲಾಠಿಗೇಟ್ ಬೀಳುತ್ತೆ, ಏನು ಮಾಡುವಾಗಿಲ್ಲ. ಒಂದು ಪಕ್ಷ ಅಂದಾಗ, ಕಾರ್ಯಕರ್ತರು ಅಂದಾಗ ಅವ್ರು ನಿಷ್ಠೆಯಿಂದ ಹೋರಾಟವನ್ನು ಮಾಡ್ತಾರೆ, ಅದು ಅನಿವಾರ್ಯ. ಕೊನೆಯ ಪಕ್ಷ ಅವ್ರಿಗೇನಾದರೂ ಸಹಾಯ ಸಹಕಾರವನ್ನ ಪಗ ಭಾರತೀಯ ಜನತಾ ಪಕ್ಷದವ್ರು ಇರ್ಬೋದು ಅಥವಾ ಜೆ ಡಿ ಎಸ್ ಇರ್ಬೋದು, ಅವರಿಗೆ ಮಾಡಿ ಇದು ಮಾಡಿದ್ರೆ ಅಡ್ಡಿ ಇಲ್ಲ. ಒಟ್ಟಾರೆ ನೋಡೋಣ ಯಾರ ಕೈ ಮೇಲಾಗುತ್ತೆ. ಈ ಎರಡು ವಿವಾ ಎರಡು ಬಲದಿಂದ ಹೋರಾಟವನ್ನು ಮಾಡ್ತಿದ್ದಾರೆ, ಒಂದು ಹಿಂದುತ್ವ ಮತ್ತೊಂದು ಅಹಿಂದ. ಅಹಿಂದ ಮತ್ತು ಹಿಂದುತ್ವ, ಇವೆರಡರಲ್ಲಿ ಯಾರು ಗೆಲ್ಬೋದು, ಯಾವುದು ನಿಮಗೆ ಮೇಲಾಗ್ಬೋದು, ಯಾರು ಹೆಚ್ಚು ಸ್ಥಾನವನ್ನು ಗೆಲ್ಬೋದು? ನಿಮ್ಮ ಅನಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.